ಮಾಡೋದು ಇವಾಗ ಹೋಗ್ತದೆ ಹೋಗ್ತದೆ ಅಂದ್ರೆ ಎಲ್ಲಾರು ಸಾಯ್ತಾ ಬಿದ್ದವ್ರೆ ಹೆಂಗಸು ಮಕ್ಕಳು. ಕಷ್ಟಪಟ್ಟು ಸಂಪಾದನೆ. ಇವಾಗ ನಾವು ಕೋಟಿ ಕೋಟಿ ಇದ್ರೆ ಅದ್ಲೆಲ್ಲ ನಿಂತಿದ್ವಿ ಒಳ್ಳೆ ಜಾಗದಾಗೆ. ಕೂಲಿನಲ್ಲಿ ಮಾಡ ಕೊಡೋದು ಹೆಂಗ್ ಕೊಟ್ರು? ರಿಜಿಸ್ಟರ್ ಹೆಂಗ್ ಮಾಡ್ಕೊಟ್ರು? ಅಲ್ಲ, ಕೆಲ್ಸಕ್ಕೆ ಹೋಗ್ಬೇಕು 5 ಗಂಟೆಗೆ ಎದ್ದು. ಏನ್ ಸ್ವಲ್ಪ ಸ್ವಲ್ಪ ಹೊಟ್ಟೆ ಉರಿಲ್ವಾ ಅವ್ರಿಗೆ?
ಏನಿಲ್ಲ ಸರ್, ನಮ್ಮ ಪರಿಸ್ಥಿತಿ ಅವ್ರಿಗೆ ಬಂದ್ರೆ ಅವ್ರು
ಅದು ಯಾವ್ದೋ ಕಂಪ್ನಿಗೆ ಹೋಗ್ತೀವಿ, ಫ್ಯಾಕ್ಟ್ರಿಗಳು ಕಸ ಮುಸ ಮಾಡಕ್ಕೆ ಅದನ್ನ ಕಿತ್ಕೊಂಡು ನಾವ್ ಏನ್ ಮಾಡ್ಬೇಕು?
ನೋಡಿ, ತುಂಬಾ ಕಷ್ಟಪಟ್ಟು ಮನೆ ಕಟ್ಟಿದೀವಿ. ಒಂದಕ್ಕೆ 3 ಪಟ್ಟು ಬಡ್ಡಿ ಕಟ್ಕೊಂಡು ಬ್ಯಾಂಕ್ ಅಲ್ಲಿ ಒಡವೆಗಳು ಮಾರ್ಕೊಂಡು ಗಾರ್ಮೆಂಟ್ಸ್ ಅಲ್ಲಿ ಒಂದೊಂದ್ ರೂಪಾಯಿ ಕಷ್ಟ ಪಟ್ಕೊಂಡು ಮಾಡ್ತಾ ಇದೀವಿ. ದಯವಿಟ್ಟು ಇದು ಕ್ಯಾನ್ಸಲ್ ಆಗ್ಬೇಕು ಸರ್, ಅಷ್ಟೇ.
ಲೋನ್ ತೀರಿಲ್ಲ ಸರ್ ಇದುವರೆಗೂ. ಅಂತಂದ್ರಲ್ಲಿ ಇವ್ರು ಆಲೆ ಮಾಡಿದ್ರೆ ನಾವ್ ಹೆಂಗ್ ಸರ್ ಜೀವನ ಮಾಡೋದು? ನಾವ್ ಹೆಂಗ್ ಬದುಕೋದು ಹೇಳ್ರಿ?
ಸಾಯೋದೇ ಗ್ಯಾರಂಟಿ ಅಷ್ಟೇ. ಅಲ್ಲ, ನಾವು
ಮನೆ ಕಟ್ಕೊಂಡಿದ್ದೀವಿ. SLC ಹೋದ ತಕ್ಷಣ ಕೆಲಸ ಬಿಟ್ಟಿದ್ದೀವಿ.
ನಾವು ಅರ್ಧ ಸೈಟ್ ತಗೊಳ್ಳೋದಕ್ಕೆ 10-15 ವರ್ಷ ಕಷ್ಟಪಟ್ಟಿದ್ದೀವಿ ಸರ್. ನಮ್ಗೆ ಅರ್ಧ ಸೈಟ್ ತಗೊಳ್ಳೋದಕ್ಕೆ 10-15 ವರ್ಷ ಕಷ್ಟಪಟ್ಟು ಇವ್ರು 5 ನಿಮಿಷಕ್ಕೆ ಬಂದ್ಬಿಟ್ಟು ನೋಟಿಸ್ ಕೊಟ್ಟು ನಾವು ಹೊಡೆದಾಕ್ತೀವಿ ಅಂದ್ರೆ ಏನ್ ಲೆಕ್ಕ? ನಾವೆಲ್ಲ ಹೋಗೋದು? ಏನೇ ಹಿಂಗ್ ನಮ್ಗೇನ್ ಅವ್ರಿಗೆ ದುಡ್ಡು ಸಿಗುತ್ತಲ್ಲ, ಹಂಗೆಲ್ಲ ಸಿಗಲ್ಲ ಸರ್. ನಮ್ಮ 15 ವರ್ಷದ ಕನ್ಸು ಒಂದೇ ಸತಿ ಬಂದ್ಬಿಟ್ಟು ನುಚ್ಚು ಮಾಡ್ತೀವಿ ಅಂದ್ರೆ ಎಲ್ಲ ಹೋಗೋದು ಜನ? 40,000 ಮನೆ ಅಂದ್ರೆ ಏನ್ ಬರೀ 40,000 ಮನೆನಾ? ಲಕ್ಷಾಂತರ ಜನ ಸರ್. ಏನು ಇಡೀ ಬೆಂಗಳೂರು ತುಂಬಾ ರೋಡೇ ಮಾಡ್ಕೊಂಡಿರೋ ಜನ ಎಲ್ಲ ಹೋಗ್ತಾರೆ.
ನಾನು ಬೆಂಗಳೂರಿನ ಹೊರವಲಯ ಭಾಗ, ಬೆಂಗಳೂರು ಉತ್ತರದ ದಾಸರಹಳ್ಳಿ 2 ಹೋಬಳಿ ವ್ಯಾಪ್ತಿ, ದಾಸನಪುರ 2 ಹೋಬಳಿ ವ್ಯಾಪ್ತಿಯ ಲಕ್ಕೇನಹಳ್ಳಿ ಸರ್ಕಲ್ ಅಲ್ಲಿ ಇದ್ದೇನೆ. ಈ ಭಾಗದ ಜನರನ್ನ ಗಮನಿಸ್ತಾ ಇದ್ದೀರಿ. ಏನಾಗಿದೆ ಸಮಸ್ಯೆ ಅನ್ನೋದು ನಿಮಗೆ ವಿವರಿಸ್ತಾ ಹೋಗ್ತೀನಿ. ಇಲ್ಲಿಗೊಂದು ಯೋಜನೆ ಬರುತ್ತೆ, ppr2 ಅಥವಾ peripheral ring road 2 ಅಂತ ಯೋಜನೆಗೆ ಹೆಸರನ್ನ ಇಡಲಾಗುತ್ತೆ. 2005ರ ಸಂದರ್ಭಕ್ಕೆ ಪ್ರಾಥಮಿಕ ನೋಟಿಫಿಕೇಶನ್ ಅಥವಾ ಪ್ರೈಮರಿ ಅಧಿಸೂಚನೆಯನ್ನ ಹೊರಡಿಸಲಾಗತ್ತೆ. ಆಗ ಮೈತ್ರಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಇಂಥದ್ದೊಂದು ಅಧಿಸೂಚನೆಯನ್ನ ಹೊರಡಿಸಲಾಗತ್ತೆ. ಅಧಿಸೂಚನೆಯನ್ನು ಹೊರಡಿಸ್ಬಿಟ್ರು 2005ರಲ್ಲಿ. ರಸ್ತೆ ಆಯ್ತಾ? ಇಲ್ಲ. ಆ ಸಂದರ್ಭದಲ್ಲಿ ಭೂಸ್ವಾಧೀನವನ್ನ ಮಾಡಿಕೊಳ್ಳಲಾಯ್ತಾ? ಇಲ್ಲ. ಹೆಚ್ಚು ಕಡಿಮೆ 20 ವರ್ಷ ಆಯ್ತು. ಈಗ 2025ರಲ್ಲಿದ್ದೇವೆ. ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತಿದ್ದೇನೆ, ಅಧಿಸೂಚನೆ ಹೊರಡಿಸಿದ್ ಯಾವಾಗ? 2005ರಲ್ಲಿ, 5-6ರ ಸಂದರ್ಭದಲ್ಲಿ. ಫೈನಲ್ ನೋಟಿಫಿಕೇಶನ್ 2011ರ ಸಂದರ್ಭದಲ್ಲಾಗಿತ್ತು. ಈ 2005ರಿಂದ 2025ಕ್ಕೆ 20 ವರ್ಷ ಆಯ್ತು. ಈಗ ಏನ್ ಮಾಡ್ತಿದ್ದಾರೆ? ನೋಟಿಸ್ ಅನ್ನ ಕೊಡೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಜನ ಅಲ್ಲಿ ಜಾಗವನ್ನ ಖಾಲಿ ಮಾಡಬೇಕು, ನಾವು ರಸ್ತೆ ಮಾಡ್ತಾ ಇದ್ದೀವಿ, ನೀವು ಖಾಲಿ ಮಾಡಿಲ್ಲ ಅಂದ್ರೆ ನಿಮ್ಮ ಮನೆಯನ್ನ ನಾವು ಧ್ವಂಸ ಮಾಡಾಕ ಬಿಡ್ತೀವಿ ಅಂತ ಹೇಳಿ. ಏನ್ ಹೇಳ್ಬೇಕು? ಇದು ಎಂಥ ಅನ್ಯಾಯ ಹೇಳಿ. 2005ರಲ್ಲಿ ಅಧಿಸೂಚನೆ ಹೊರಡಿಸಿದ ಬಳಿಕ ಇಲ್ಲಿ ಲೇಔಟ್ಗಳಿಗೆ ಅಪ್ರೂವಲ್ ಅನ್ನ ಕೊಡಲಾಗಿದೆ. ಸಾಕಷ್ಟು ಲೇಔಟ್ಗಳು ನಿರ್ಮಾಣ ಆಗಿದೆ. ಸಾಕಷ್ಟು ಜನ ಇಲ್ಲಿ ಸೈಟ್ ಅನ್ನ ಖರೀದಿ ಮಾಡಿದ್ದಾರೆ, ತಮ್ಮ ಬದುಕನ್ನ ಕಟ್ಕೊಂಡಿದ್ದಾರೆ, ಮನೆಯನ್ನ ನಿರ್ಮಿಸಿಕೊಂಡಿದ್ದಾರೆ. ಹಾಗಂದ ಮಾತ್ರಕ್ಕೆ ಇವ್ರು ಯಾರು ಕೂಡ ಶ್ರೀಮಂತರಲ್ಲ, ಅಗರ್ಭ ಶ್ರೀಮಂತರಲ್ಲ. ಕೂಲಿನಾಲಿ ಮಾಡುವಂಥವ್ರು, ಗಾರ್ಮೆಂಟ್ಸ್ಗೆ ಹೋಗುವಂಥವ್ರು, ಆಟೋ ಓಡಿಸುವಂಥವ್ರು, ಹಾಗೆ ಸಣ್ಣ ಪುಟ್ಟ ಕೆಲಸವನ್ನ ಮಾಡಿಕೊಂಡು ಒಂದೊಂದು ರೂಪಾಯಿ ಕೂಡಿ ಹಾಕಿ ಸೈಟ್ ಅನ್ನ ಖರೀದಿ ಮಾಡಿ ಮನೆಯನ್ನ ನಿರ್ಮಾಣ ಮಾಡ್ಕೊಂಡಿದ್ರು. ಈಗ ದಿಢೀರ್ ಅಂತ ಹೇಳಿ ನಿಮಗೆ ನೋಟಿಸ್ ಕೊಡ್ತೀವಿ, ನೀವೆಲ್ಲ ಮನೆ ಖಾಲಿ ಮಾಡಬೇಕು, ಮನೆಯನ್ನು ಧ್ವಂಸ ಮಾಡಬೇಕು ಅಂದ್ರೆ ಜನರ ಪರಿಸ್ಥಿತಿ ಹೇಗಾಗ್ಬೇಡ?
ಈಗ 500 ಮೀಟರ್ ಅಲ್ಲಿ ಪೆರಿಫರಲ್ ರಸ್ತೆ ಇದೆ, ಇಲ್ಲಿ ನೈಸ್ ರೋಡ್ ಇದೆ, ಸೆಂಟ್ರಲ್ ರೋಡ್ ಹಾಕ್ಬೇಕಿದು.
ಒಂದು ರಿಜಿಸ್ಟರ್ ಮಾಡೋದಕ್ಕೆ 2.5 ಲಕ್ಷ ರೂಪಾಯಿ ತಗೊಂತಾ ಇದ್ದಾರೆ ಅಟ್ ಪ್ರೆಸೆಂಟು. ಯಾಕೆ ಇದು ಮಾಡಿದ್ರು?
ಇದೊಂಥರ ರೋಡಲ್ಲ, ಇದೊಂಥರ ವ್ಯವಹಾರ ಇದು.
ಯಾಕೆ ಮಾಡಿದ್ರು? ಸಬ್ ರಿಜಿಸ್ಟರ್ಗಳು ಏನು ಓದಿಲ್ವಾ ಅವ್ರಿಗೆ? ಅವ್ರಿಗೆ ಇಂಟಿಮೇಷನ್ ಕೊಡಲ್ವಾ ಅವರು? ಏನು 11ರಲ್ಲಿ ಕ್ಲಾಶ್ ಆಗಿದೆ ಇದು. ಇದ್ರ ಮೇಲೆ ಇವರು ಲೇಔಟ್ ಮಾಡಿ ಅಪ್ರೂವ್ ಮಾಡಿ ಇದು ಮಾಡಿಬಿಟ್ಟಿದ್ದಾರೆ. ಈಗ 13ರಲ್ಲಿ ಕೊಟ್ಟಿದ್ದು ಅಂತ ಹೇಳ್ಬಿಟ್ಟು ನಮಗೆ ತುಂಬ ತೊಂದರೆ ಕೊಡೋಕೆ ಬಂದಿದ್ದಾರೆ. ದಯವಿಟ್ಟು ಇದನ್ನು ನೀವು ಮೀಡಿಯಾದವರು ಅವರು ಇವರೆಲ್ಲ ಸಪೋರ್ಟ್ ಮಾಡಿ ನಮ್ಗೆ ಇದು ಮಾಡಬೇಕು.
ಸರ್, ಇದು 2005ರಲ್ಲಿ ಇದ್ದಾಗ ಕೃಷಿ ಭೂಮಿ ಇತ್ತು, ಓಕೆ. ಅದು ಅದೇ ಟೈಮ್ಗೆ ನೀವು ಒಂದು ನೋಟಿಸ್ ಇಶ್ಯೂ ಮಾಡಿದ್ದೀರಾ. ನೋಟಿಸ್ ಇಶ್ಯೂ ಮಾಡಿದ ಮೇಲೆ 5 ವರ್ಷಕ್ಕೊಂದೊಂದು ಸತಿ ಒಂದೊಂದು ನೋಟಿಸ್ ಕೊಡ್ತಾ ಇದ್ರೆ ಈ ಯಾವುದೇ ಕಾರಣಕ್ಕೂ ಜಾಗದ ಮಾಲೀಕರು ಜಮೀನು ಮಾರಲು ಆಗ್ತಿರ್ಲಿಲ್ಲ. ಆ ಜಮೀನು ಮಾರಿದಾದ್ಮೇಲೆ ಎಲ್ಲ ರೆವಿನ್ಯೂ ಸೈಟ್ಗಳು ಮಾಡ್ಕೊಂಡಿದ್ದಾರೆ. ನೀವು ಏಕಾಏಕಿ 20 ವರ್ಷ ಸುಮ್ಕೆ ಇದ್ರು, ಇವಾಗ ಹೊಸದಾಗಿ ಒಂದು ನೋಟಿಸನ್ನು ಕೊಟ್ಟರೆ ಬಡ ಮಾಲೀಕರು ಎಲ್ಲಿ ಹೋಗಬೇಕು, ಬಡ ಕುಟುಂಬಗಳು ಎಲ್ಲಿ ಹೋಗಬೇಕು? ಜೀವನ ಆದರೂ ಕೊಡ್ತಾರೆ, ಜಾಗವನ್ನು ಕೊಡಲು ಅಪೇಕ್ಷಿಸುವುದಿಲ್ಲ. ದಯವಿಟ್ಟು ದಯಮಾಡಿ ಈ ಆದೇಶವನ್ನು ಹಿಂದಕ್ಕೆ ತಗೋಬೇಕಂತೂ ಸರ್ಕಾರಕ್ಕೆ ಪ್ರಾರ್ಥನೆ.
ಈಗ ಸರ್ಕಾರಕ್ಕೆ ನಿಮ್ ಕಡೆಯಿಂದ ಎಚ್ಚರಿಕೆ ಏನ್ ಸರ್? ಅಂದ್ರೆ ನಾನು ತುಂಬಾ ವಿಚಾರದಲ್ಲಿ ಅದೇ ಹೇಳ್ತೀನಿ, ಸೈಲೆಂಟ್ ಆಗಿದ್ದಷ್ಟು ತುಳಿತಾನೆ ಇರ್ತಾರೆ. ನಾವ್ ಎಲ್ಲಿವರೆಗೆ ಮೌನವಾಗಿರ್ತೀವಿ ಅಲ್ಲಿವರೆಗೆ ನಮ್ಮ ಮೇಲೆ ದಬ್ಬಾಳಿಕೆ ನಡೀತಾನೆ ಇರುತ್ತೆ.
ಮೌನ ಮೌನ ಇರ್ತೀವಿ
ನಿಮ್ದೇನ್ ಸರ್ ಈಗ ನಿಮ್ ಎಚ್ಚರಿಕೆ ಏನೀಗ?
ಸರ್. ನಮ್ಮ ಎಚ್ಚರಿಕೆ, ಉಗ್ರವಾದ ಹೋರಾಟವನ್ನು ಮಾಡೇ ಮಾಡ್ತೀವಿ.
ಪ್ರಾಣ ಬೇಕಾದ್ರೆ ಬಿಡ್ತೀವಿ,
ಪ್ರಾಣವನ್ನು ಆದ್ರೂ ಕೊಡ್ತೀವಿ, ಜಾಗವನ್ನು ಕೊಡೋದಿಲ್ಲ. ಇದು ನಮ್ಮ ಹಕ್ಕು, ನಮ್ಮ ಮನೆ ನಮ್ಮ ಹಕ್ಕು.
ನಮ್ಮ ಮನೆ ನಾವು ಉಳಿಸ್ತೀವಿ.
ನಾವು ಟ್ಯಾಕ್ಸ್ ಕಟ್ಟಿದೀವಿ. ಒಂದು ಸೈಟು ರಿಜಿಸ್ಟರ್ ಮಾಡಿಸ್ಬೇಕಾದ್ರೆ 2.5 ಲಕ್ಷ ಇವತ್ತು ವೇತನ ತಗೊಂತ ಇದ್ದಾರೆ ಸರ್ಕಾರದವರು. ಅವ್ರೇನ್ ಪುಕ್ಸಟ್ಟೆ ಮಾಡ್ತಾ ಇಲ್ಲ, ನಾವೇನ್ ಕೊಟ್ಟಿಲ್ವ? ಅವತ್ತೇ ಲಾಕ್ ಮಾಡ್ಬೇಕಾಯ್ತು.
ಮೂಲಭೂತ ಸೌಕರ್ಯ ಎಲ್ಲ ಕೊಟ್ಟಿದ್ದಾರೆ.
ಮೂಲಭೂತ ಸೌಕರ್ಯ ಎಲ್ಲ ಕೊಟ್ಟು ಅವತ್ತೇ ಲಾಕ್ ಮಾಡ್ಬೇಕಾಯ್ತು. ಯಾಕೆ ಲಾಕ್ ಮಾಡಿಲ್ಲ ಅವರು? ಯಾಕೆ ಲಾಕ್ ಮಾಡಿಲ್ಲ? 5 ವರ್ಷಕ್ಕೊಂದೊಂದು ನೋಟಿಸ್ ಕೊಟ್ಟಿದ್ರೆ ಇವತ್ತು ಜಮೀನ್ದಾರು ಮಾಡ್ತಿರ್ಲಿಲ್ಲ. ಅವತ್ತು ಕೃಷಿ ಭೂಮಿ ಅಂತೇಳಿ ಇವತ್ತು ಒಪ್ಕೊಂಡಿದ್ದಾರೆ. ಕೃಷಿ ಭೂಮಿಯಲ್ಲಿ 5 ವರ್ಷಕ್ಕೊಂದ್ಸತಿ ನೋಟಿಸ್ ಕೊಟ್ಟಿದ್ರೆ ಬಡ ಕಾರ್ಮಿಕರು ಯಾರು ತಗಂತಿರ್ಲಿಲ್ಲ ಸೈಟು.
ನಾವ್ ಯಾರು ಬರ್ತಿರ್ಲಿಲ್ಲ.
ಯಾವುದೇ ಕಾರಣಕ್ಕೂ ಇದು ಹಿಂಪಡೆಯಲೇಬೇಕು, ಇಲ್ಲ ಉಗ್ರವಾದ ಹೋರಾಟವನ್ನು ಮಾಡೇ ಮಾಡ್ತೀವಿ.
ಸರ್ ಹೇಳ್ತಾ ಇದ್ರು.
ಸರ್, 2005-6ರಲ್ಲಿ ನಾವು ಈ ಜಾಗವನ್ನ ಅಕ್ವೈರ್ ಮಾಡ್ತೀವಿ ಅಂತ ನೋಟಿಸ್ ಕೊಟ್ಟಿದ್ರು,
ನೋಟಿಫಿಕೇಶನ್ ಆಗಿತ್ತು.
ಹಾಕಿರುವಾಗ ಇವರು ಅದನ್ನ ಯಾಕೆ ತಡ ಮಾಡಿ, ಇವರು ತಿರ್ಗಾ ತಡ ಮಾಡಿದ್ಕೆ ಸುಪ್ರೀಂ ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಅದನ್ನು ವಜಾ ಮಾಡಿದೆ. 2011ರಲ್ಲಿ ವಜಾ ಆಗಿದೆ. ವಜಾ ಆದ್ಮೇಲೆ
ಬನ್ನಿ ಮುಂದೆ ಬನ್ನಿ.
2014ರಲ್ಲಿ ತಿರ್ಗಾ ವಜಾ ಆಗಿದೆ. ವಜಾ ಆದ್ಮೇಲೆ ಇವರು ಏಕಾಏಕಿ 2024 ಡಿಸೆಂಬರಲ್ಲಿ ನಾವು ಇದನ್ನೆಲ್ಲ ನೋಟಿಫಿಕೇಶನ್ ಮಾಡಿ ಕೊಟ್ಟಿದ್ವಿ, ಈಗ ನಾವು ಅಕ್ವೈರ್ ಮಾಡ್ತೀವಿ ಅಂತ ಸಡನ್ ಆಗಿ ಕೊಟ್ಬಿಟ್ರೆ ಇಲ್ಲಿ ಪಾನಿಪುರಿ ಮಾರೋರು ಇದ್ದಾರೆ, ಆಟ ಓಡಿಸೋರು ಇದ್ದಾರೆ, ಗಾರೆ ಕೆಲಸ ಮಾಡೋರು ಇದ್ದಾರೆ, ಕೂಲಿ ಮನೆ ಕೆಲಸ ಮಾಡೋರು ಇದ್ದಾರೆ. ಅವರೆಲ್ಲ ಬೀದಿ ಬಂದು ಬಿತ್ಕೋಬೇಕಾ ಇಲ್ಲಿ ಇವ್ರು ಮಾಡಿದ್ರೆ? ಆಮೇಲೆ ನೈಸ್ ರೋಡಿಂದ ಈ ಪೆರಿಫೆರಲ್ ರೋಡ್ಗೆ ಮಿನಿಮಮ್ ಸರ್ಕಾರ ಹೇಳ್ತಾ ಇರೋದು 8 ಕಿಲೋಮೀಟರ್ ದೂರದಲ್ಲಿ ಇರ್ಬೇಕು ಅಂತ. ಇವ್ರು 2 ಕಿಲೋಮೀಟರ್ ಇಲ್ಲ, ಇಲ್ಲಿ 2 ಕಿಲೋಮೀಟರ್ ಇಲ್ದೇನೆ ಇದೊಂದು ರೋಡ್ ತಗೊಂಡ್ ಬರ್ತೀನಿ ಅಂತ ಬಿಸ್ನೆಸ್ ಕಾರಿಡಾರ್ ತರ್ತೀನಿ ಅಂತ ಹೇಳ್ತಾರಲ್ಲ, ಇದು ಯಾರಿಗೋಸ್ಕರ ತರ್ತಾ ಇದಾರೆ? ಇದು ಅವ್ರು ದೊಡ್ಡ ದೊಡ್ಡವರು ಸೈಟ್ ಮಾಡಿದಾರಲ್ಲ, BDA site, ಅವ್ರು ಓಡಾಡ್ಕೊಳ್ಳೋಕೆ ಮಾಡ್ಕೊಳಕ್ಕೆ ಇದನ್ನ. ಈಗ ಲಕ್ಷಾಂತರ ಜನಪ್ಪ ಬೀದಿ ಪಾಲಾದ್ರೆ ಏನ್ ಮಾಡ್ತಾರೆ? ಬರೀ ರಿಯಲ್ ಎಸ್ಟೇಟ್ ಮಾಫಿಯಾನೇ ಇದು, ರಿಯಲ್ ಎಸ್ಟೇಟ್ ಮಾಫಿಯಾನೇ ಇದು.
ಒಂಥರ ರಿಯಲ್ ಎಸ್ಟೇಟ್ ಮಾಫಿಯಾ ತರ ಅನ್ಸುತ್ತೆ.
ಹಂಗಾಗಿ ದಯವಿಟ್ಟು ಸರ್ಕಾರ ಸಿದ್ದರಾಮಯ್ಯರು ಬಡವರಿಗೋಸ್ಕರ ಇದನ್ನ ಅವರು ಶ್ರಮಪಟ್ಟಿ ಮಾಡಿದ್ದಾರೆ, ಅದನ್ನ ಉಳಿಸ್ಕೊಡ್ಬೇಕವರು, ಈ ಬಡವ್ರಿಗೋಸ್ಕರ ಉಳಿಸ್ಕೊಡ್ಬೇಕವರು. ದಯಮಾಡಿ ಅವರು ಇದನ್ನ ದಯವಿಟ್ಟು ಅವರು ಅದು ಆದಷ್ಟು ಈ ಪರಿಶೀಲನೆ ಮಾಡಿ, ಇಲ್ಲಿ ಜನ ಎಷ್ಟು ಮನೆಗಳಿದೆ ಅಂತ ಅದು ಪರಿಶೀಲನೆ ಮಾಡಿ, ಅವರು ದಯವಿಟ್ಟು ಕೂಲಂಕುಷ ಪರಿಶೀಲನೆ ಮಾಡಿ ಇವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ನಿಮ್ಮ ಮುಖಾಂತರವಾಗಿ ಈ ಮಾಹಿನಿ ಇದು ಇವರು ಮೀಡಿಯಾದವರು ನಿಮ್ ಫುಲ್ ಸಪೋರ್ಟ್ ನಿಮ್ಮದೇ ಬೇಕಾಗಿರೋದು ಇಲ್ಲಿ. ಇಲ್ಲಿ ಎಲ್ಲಾರ್ಗು ನೀವು ಇದಕ್ಕೆ ಇದೊಂದು ತಂದೆ ತಾಯಿ ಸಮಾನವಾಗಿ ನಿಂತು ಹೋರಾಡ್ಬೇಕಂತ ತಮ್ಮಲ್ಲಿ ಮನವಿ.
ಸರ್, ಇಲ್ಲಿ 2005ರಲ್ಲಿ ಫಸ್ಟ್ ನೋಟಿಫಿಕೇಶನ್ ಲೆಟರ್ ಕೊಟ್ಟಿದ್ದಾರೆ. ಅದಾದ ನಂತರ 2011ರವರೆಗೂ ಏನಿಲ್ಲ, ಸುಮ್ಮನೆ ಇದ್ಬಿಟ್ಟಿದ್ದಾರೆ. 2011ರಲ್ಲಿ ಕ್ಯಾನ್ಸಲೇಷನ್ ಆಗಿದೆ, ಹೈಕೋರ್ಟಿಂದ ಕ್ಯಾನ್ಸಲೇಷನ್ ಆಗಿದೆ. ಕ್ಯಾನ್ಸಲೇಷನ್ ಆದ್ಮೇಲೆ ಮತ್ತೆ 2013ಕ್ಕೆ ಅಪ್ರೂವಲ್ಗೆ ಹಾಕೊಂಡಿದ್ದಾರೆ. 2014ರಲ್ಲಿ ಅಪ್ರೂವಲ್ ಆಗಿದೆ. ಅಪ್ರೂವಲ್ ತಗೊಂಡು 2024ರವರೆಗೂ ಏನಿಲ್ಲ. 2024 ಮಾರ್ಚಿಂದ ಪ್ರೋಸೆಸ್ ಸ್ಟಾರ್ಟ್ ಮಾಡಿದ್ದಾರೆ. ಅದು ಒಳಗೊಳಗಡೆ ಪ್ರೋಸೆಸ್ ಮಾಡಿದ್ದಾರೆ. ಆ ನಂತರ ಬಂದು ಈಗ ಜನವರಿನಲ್ಲಿ ಬಂದು ಎಲ್ಲರಿಗೂ ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಈ ನೋಟಿಸ್ ಇಶ್ಯೂ ಆದ್ಮೇಲೆ ಇಲ್ಲಿರೋರು ಆಲ್ಮೋಸ್ಟ್ ಎಲ್ಲರೂ 100ಕ್ಕೆ 95 ಭಾಗ ಅರ್ಧ ಸೈಟಲ್ಲಿ ಮನೆ ಕಟ್ಕೊಂಡಿರೋರು, ಒಂದು ಸೈಟಲ್ಲಿ ಮನೆ ಕಟ್ಕೊಂಡಿರೋರು, ಇರೋದಕ್ಕೆ ಮನೆ ಕಟ್ಕೊಂಡಿರೋರು, ಕೂಲಿ ಮಾಡ್ತಿರೋರು, ಆಟೋದವರು, ಇವರೇನೇ ಇರೋದು. ಕೂಲಿ ಎಲ್ಲ 90% ಎಲ್ಲರೂ ಬ್ಯಾಂಕಲ್ಲಿ ಲೋನ್ ತಗೊಂಡಿದ್ದಾರೆ. ಲೋನ್ ತಗೊಂಡು ಲೋನ್ ಕಟ್ತಿದ್ದಾರೆ. ಇವ್ರು ದುಡಿಮೆ ಮಾಡ್ಕೊಂಬಂದು ಲೋನ್ ಕಟ್ಟೋದೇ ಕಷ್ಟ ಆಗಿರುವಾಗ ಇರೋದಕ್ಕೆ ವಾಸ ಇರೋ ಮನೆನೂ ಹೊಡ್ಕೊಂಡು ಹೋಗ್ಬಿಟ್ರೆ ಇರೋರೆಲ್ಲ ಎಲ್ಲಿ ಹೋಗ್ಬೇಕು? ದಯವಿಟ್ಟು ಇದನ್ನ ಕ್ಯಾನ್ಸಲೇಷನ್ ಮಾಡಿ, ದಯವಿಟ್ಟು ಎಲ್ಲ ಇಲ್ಲಿರೋ ಪಬ್ಲಿಕ್ಕಿಗೆ ಹೆಲ್ಪ್ ಮಾಡಿ ಕೊಡ್ಬೇಕು ಅಂತ ಸರ್ಕಾರದಲ್ಲಿ ಮತ್ತೆ BDAನಲ್ಲಿ ರಿಕ್ವೆಸ್ಟ್ ಮಾಡ್ತಿದೀವಿ.
ಹಾಗೆ ಇನ್ನೊಂದು ಮಾತು ಹೇಳ್ಬೇಕು, ರಾಜಕಾರಣಿಗಳ ತರ ಇಲ್ಲಿ ಯಾರ ಹತ್ರ ಬ್ಲಾಕ್ ಮನಿ ಇಲ್ಲ, ಯಾರ್ದೋ ತಲೆ ಹೊಡೆದು ದುಡ್ಡು ಮಾಡಿಲ್ಲ, ಎಲ್ರದು ನ್ಯಾಯಯುತವಾದ ದುಡ್ಡು.
ಸರ್, ನಾವು
ಸರ್, ಒಬ್ರು ರಾಜಕಾರಣಿಗಳು ಇಲ್ಲಿ ಬಂದು ಮೀಟ್ ಮಾಡಿಲ್ಲ ಯಾರನ್ನು. ಜನಪ್ರತಿನಿಧಿಗಳಾಗಿರೋರು ಯಾರು ಇಲ್ಲಿ ಬಂದು ಮೀಟ್ ಮಾಡಿಲ್ಲ. ಅವ್ರು ಬರ್ಬೇಕು ಇಲ್ಲಿಗೆ. ಜನಪ್ರತಿನಿಧಿಗಳಿಗೆ ಓಟ್ ಬೇಕಾದಾಗ ಬರ್ತಾರೆ, ಅವ್ರು ಏನು ಓಟ್ ಬೇಕೋ ತಗೋತಾರೆ, ದುಡ್ಡು ಕೊಡ್ತಾರೆ, ಓಟ್ ಹಾಕ್ಸ್ಕೊತಾರೆ, ಹೊಟ್ಟೋಗ್ಬಿಡ್ತಾರೆ. ಇಲ್ಲಿ ಬರ್ಬೇಕು, ಜನಪ್ರತಿನಿಧಿಗಳು ನಿಂತು ಏನ್ ಸಮಸ್ಯೆ ಇದೆ ಅದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ. ಏನ್ ಮತ್ತೆ ಅಧಿಕಾರಿಗಳು ಅಷ್ಟೇ, ಎಲ್ಲೋ ಕೂತ್ಕೊಂಡು ನೋಟಿಫಿಕೇಶನ್ ಇಶ್ಯೂ ಮಾಡೋದಲ್ಲ, ಇಲ್ಲಿ ವಸ್ತುಸ್ಥಿತಿ ಏನಿದೆ ಅದನ್ನ ಬಂದು ನೋಡ್ಬೇಕು. ನೋಡ್ಬಿಟ್ಟು ಪರಿಶೀಲನೆ ಮಾಡಿ ಆ ನಂತರ ಅವ್ರು ನೋಟಿಸ್ ಇಶ್ಯೂ ಮಾಡ್ಬೇಕು. ಅದ್ ಬಿಟ್ಬಿಟ್ಟು ಎಲ್ಲೋ ಕೂತ್ಕೊಂತಾರೆ, ನೋಟಿಸ್ ಇಶ್ಯೂ ಮಾಡ್ತಾರೆ. ಇಲ್ಲಿರೋ ಬಡ ಜನಗಳೆಲ್ಲ ಎಲ್ಲಿ ಹೋಗ್ಬೇಕು ಅವಾಗ? ಏನ್ ಮಾಡ್ಬೇಕು ಅವರೆಲ್ಲ? ಊಟಕ್ಕೆ ಒಂದು ದಿನದ ಊಟಕ್ಕೆ ಕೂಲಿ ಮಾಡ್ಕೊಂಡು ಜೀವನ ಮಾಡೋರು ಬಂದು ಇಲ್ಲಿ ಬಂದು ಸ್ಟ್ರೈಕ್ ಮಾಡಿ ಕೂತ್ಕೊಂಡ್ರೆ ಒಂದು ದಿನದ ಕೂಲಿ ಹೋಗುತ್ತೆ ಅಂತ ಅನ್ನೋ ಪರಿಸ್ಥಿತಿನಲ್ಲಿ ಇರೋರು ಇಲ್ಲಿ ಎಲ್ಲಾರು. ಇವರೆಲ್ಲ ಎಲ್ಲಿ ಹೋಗ್ಬೇಕು? ಇವರು ಭೂಮಿ ಅಕ್ವೈರ್ ಮಾಡ್ಕೊಂಡು ಹೋದ್ರೆ ಒಂದೊಂದು ಎರಡೆರಡು ಅಡಿ ಎರಡೆರಡು ಕಿಲೋಮೀಟರ್ ಒಂದೊಂದು ಕಡೆ ರೋಡ್ ಮಾಡ್ತಾ ರೋಡ್ ಮಾಡ್ತಾ ಹೋದ್ರೆ ಇರೋರೆಲ್ಲ ವಾಸ ಇರೋರೆಲ್ಲ ಒಕ್ಕಲೆಬ್ಬಿಸಿ ಕಳಿಸ್ತಾ ಇದ್ದಾರೆ ಸರ್ಕಾರ ಮತ್ತೆ BDAದವರು.
ಈಗ ಆಲ್ರೆಡಿ ತವರೆಕೆರೆಯಲ್ಲಿ ಇರೋದನ್ನ ಕ್ಯಾನ್ಸಲ್ ಮಾಡಿದ್ದಾರೆ, ಇದನ್ನ ಮಾಡಬೇಕು ಬರ್ತಾ ಇದ್ದಾರೆ.
ಸರ್, ನಾವು ಬಾಡಿಗೆ ಮನೇಲಿ ಇದ್ದೀವಿ, ತುಂಬ ಕಷ್ಟಪಟ್ಟಿದ್ದೀವಿ. ಸೊ ನಮ್ಮ ಮಕ್ಕಳಿಗೆ ಆ ಪರಿಸ್ಥಿತಿ ಬೇಡ ಅಂದ್ಬಿಟ್ಟು ನಾವು ತುಂಬ ಕಷ್ಟಪಟ್ಟು ಮನೆ ಕೆಲಸ ಮಾಡಿ ನಾವು ಒಂದು ಗೂಡನ್ನು ಕಟ್ಕೊಂಡಿದ್ದೀವಿ. ಈಗ ಅದಕ್ಕೆ ನೋಟಿಸ್ ಕೊಟ್ಟಾಗ ನಮ್ಗೆ ತುಂಬ ಆಘಾಂತರ ಆಗ್ತಿದೆ ಸರ್. ದಯವಿಟ್ಟು ಈ ನೋಟಿಸನ್ನು ವಾಪಸ್ ತಗೋಬೇಕು ಅಂತ ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ.
ಸರ್, ಇಲ್ಲ ಸರ್, ನೋಡಿ ತುಂಬಾ ಕಷ್ಟಪಟ್ಟು ಮನೆ ಕಟ್ಟಿದೀವಿ. ಒಂದಕ್ಕೆ 3 ಪಟ್ಟು ಬಡ್ಡಿ ಕಟ್ಕೊಂಡು ಬ್ಯಾಂಕಲ್ಲಿ ಒಡವೆಗಳು ಮಾರ್ಕೊಂಡು ಗಾರ್ಮೆಂಟ್ಸ್ ಅಲ್ಲಿ ಒಂದೊಂದು ರೂಪಾಯಿ ಕಷ್ಟ ಪಟ್ಕೊಂಡು ಮಾಡ್ತಾ ಇದೀವಿ. ದಯವಿಟ್ಟು ಇದು ಕ್ಯಾನ್ಸಲ್ ಆಗ್ಬೇಕು ಸರ್, ಅಷ್ಟೇ.
ಇನ್ನ ಲೋನ್ಗಳೇ ತೀರಿಲ್ಲ ಸರ್. ಲೋನ್ ತಗೊಂಡಿದೀವಲ್ಲ, ಕಟ್ಟಕ್ ಲೋನ್ ತಗೊಂಡಿದೀವಲ್ಲ, ಲೋನೇ ತೀರಿಲ್ಲ ಸರ್ ಇನ್ನ ಇದುವರೆಗೂ.
ನಮ್ಗಳ ಕಷ್ಟ. ಒಂದಕ್ಕೆ 3 ಪಟ್ಟು ಲೋನ್ ಕಟ್ತಾ ಇದೀವಿ ನಾವು.
ಅಂತದ್ರಲ್ಲಿ ಇವ್ರು ಆಲೆ ಹಿಂಗ್ ಮಾಡಿದ್ರೆ ನಾವ್ ಹೆಂಗ್ ಸರ್ ಜೀವನ ಮಾಡೋದು? ನಾವ್ ಹೆಂಗ್ ಬದುಕೋದು ಹೇಳ್ರಿ?
ಅಲ್ಲ, ನಾವು ಸಾಯೋದೇ ಗ್ಯಾರಂಟಿ ಅಷ್ಟೇ.
ಮಕ್ಕಳ ಮನೆ ಸ್ಕೂಲ್ ಬಿಟ್ಬಿಟ್ಟು ಕೆಲ್ಸಕ್ಕೆ ಹಾಕಿ ಮನೆ ಕಟ್ಕೊಂಡಿದೀವಿ.
ಅಲ್ಲ, ನಾವುಗಳು ಸಾಯೋದೇ ಗ್ಯಾರಂಟಿ ಆಗುತ್ತೆ.
SLC ಹೋದ ತಕ್ಷಣ ಕೆಲಸ ಬಿಡ್ಸಿದೀವಿ.
ನಾವು ಅರ್ಧ ಸೈಟ್ ತಗೊಳ್ಳೋದಿಕ್ಕೆ
ಅರ್ಧ
ಮಕ್ಕಳಿಗೆ ಹೆಂಗಸ್ರು
10-15 ವರ್ಷ
ಸೈಟ್ ತಗೊಂಡ್ ಮನೆ ಕಟ್ಕೊಂಡಿದೀವಿ,
ಕಿತ್ಕೊಂಡಿದ್ರೆ ಅವ್ರು ದುಡಿತಾ ಇದಾರೆ.
ಕಷ್ಟಪಟ್ಟಿದ್ದೀವಿ ಸರ್. ನಮ್ಗೆ ಅರ್ಧ ಸೈಟ್ ತಗೊಳ್ಳೋದಿಕ್ಕೆ 10-15 ವರ್ಷ ಕಷ್ಟಪಟ್ಟು ಇವ್ರು 5 ನಿಮಿಷಕ್ಕೆ ಬಂದ್ಬಿಟ್ಟು ನೋಟಿಸ್ ಕೊಟ್ಟು ನಾವು ಹೊಡೆದಾಕ್ತೀವಿ ಅಂದ್ರೆ ಏನ್ ಲೆಕ್ಕ?
ಕಷ್ಟಪಟ್ಟಿದ್ದೀವಿ.
ಏನ್ ಮಾಡ್ಬೇಕು ಹೇಳಿ
ನಾವೆಲ್ಲಿ ಹೋಗೋದು? ಏನು ಹಿಂಗ್ ನಮ್ಗೇನು ಅವ್ರಿಗೆ ದುಡ್ಡು ಸಿಗುತ್ತಲ್ಲ, ಹಂಗೆಲ್ಲ ಸಿಗಲ್ಲ ಸರ್. ನಮ್ಮ 15 ವರ್ಷದ ಕನಸು ಒಂದೇ ಸತಿ ಬಂದ್ಬಿಟ್ಟು ನುಚ್ಚು ಮಾಡ್ತೀವಿ ಅಂದ್ರೆ ಎಲ್ಲಿ ಹೋಗೋದು ಜನ? 40,000 ಮನೆ ಅಂದ್ರೆ ಏನು ಬರೀ 40,000 ಮನೆನಾ? ಲಕ್ಷಾಂತರ ಜನ ಸರ್. ಏನು ಇಡೀ ಬೆಂಗಳೂರು ತುಂಬ ರೋಡೇ ಮಾಡ್ಕೊಂಡಿರೋ ಜನ ಎಲ್ಲಿ ಹೋಗ್ತಾರೆ? ಜನ ಎಲ್ಲಿರ್ಬೇಕು ಹೇಳಿ?
ಸರ್? ಒಂದ್ ನಿಮಿಷ,
ಬರೀ ರೋಡೇ ಮಾಡ್ಕೊಂಡಿದ್ರೆ
ಅಲ್ಲ ಸರ್,
ಒಂದ್ ನಿಮಿಷ.
ಜನ ಎಲ್ಲಿಗೆ ಹೋಗ್ತಾರೆ?
ದುಡ್ಡಿರೋರಾಗಿದೆ ನಾವು ರೆವಿನ್ಯೂ ಸೈಟ್ ತಗೊಂಡ್ ಮನೆ ಏನು ಕಟ್ಬೇಕಾಗಿತ್ತು?
ನೋಟಿಫೈ ಮಾಡ್ಬೇಕಲ್ವಾ?
ನಾವು ಎಲ್ಲ BDA site ತಗೊಂಡ್ ಕಟ್ಬೋದಾಗಿತ್ತು ತಾನೇ. ನಾವು ಕೂಲಿ ಮಾಡ್ಕೊಂಡ್ ತಿನ್ನೋರು ತಗೊಳಕಾಗುತ್ತೆ?
ಅಲ್ಲ ಸರ್, ಒಂದ್ ನಿಮಿಷ.
ರೆವಿನ್ಯೂ ಸೈಟ್ ತಗೊಂಡ್ ಕೂಲಿ ಮಾಡ್ಕೊಂಡ್ ಕಟ್ಟಿದ್ದೀವಿ, ಅದಕ್ಕೂ ಇವ್ರು ಹಿಂಗ್ ಮಾಡ್ತಾರಲ್ಲ, ಹೆಂಗ್ ಮಾಡೋದ್ ನಾವು?
ನಮ್ಮ
ಈ ಸರ್ಕಾರ
ನಾವು ಬದುಕೋದಾಯ್ತಾ ಬಡವರು?
ಅಲ್ಲ, ನಮ್ಮ ಪರಿಸ್ಥಿತಿ ಅವ್ರಿಗೆ ಬಂದ್ರೆ ಅವ್ರ ಏನ್ ಮಾಡ್ತಾರೆ ಸರ್?
ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತ ಹೇಳ್ತಾ ಇದಾರಲ್ಲ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಏನ್ ಮಾಡ್ತಾ ಇದಾರೆ? ಅವ್ರ ಭೂಮಿನ ಕಿತ್ಕೊಂತ ಇದಾರೆ. ಎಲ್ಲೋ
ಅಲ್ಲ, ಇದೇ ನಮ್ ಪರಿಸ್ಥಿತಿ ಅವ್ರಿಗೆ ಬಂದ್ರೆ ಅವ್ರ ಏನ್ ಮಾಡ್ತಾರೆ?
ಇದ್ಕೊಂಡ್ ಮಾತಾಡೋದಲ್ಲ, ಜನಗಳ ಮಧ್ಯೆ ಬಂದು ಮಾತಾಡ್ಬೇಕು ಅವ್ರು.
ನಾವ್ ಇವಾಗ ಬೀದಿಗೆ ಬೀಳ್ಬೇಕು. ಅಲ್ಲ,
ಜನಗಳ ಮಧ್ಯೆ ಬಂದು ಅವ್ರ ಕಷ್ಟನ ಕೇಳ್ಬೇಕು ಅವ್ರು. ಎಲ್ಲೋ ಎಲ್ಲೋ ಮಾತಾಡೋದಲ್ಲ.
ನಾವ್ ಇವಾಗ ಈ ಮನೆ ಹೋಯ್ತು ಅಂದ್ರೆ ನಾವ್ ಬೀದಿಲ್ ನಿಂತ್ಕೋಬೇಕು ಸರ್. ಇವಾಗ ನಮ್ ಪರಿಸ್ಥಿತಿ ಅವ್ರು ಬಂದ್ರೆ ಅವ್ರ ಏನ್ ಮಾಡ್ತಾರೆ? ಬೀದಿಗೆ ಬರ್ಬೇಕು ಸರ್ ನಾವ್. ನಿಜವಾಗ್ಲೂ ನಮ್ ಕಷ್ಟ ಕೇಳೋರು ಯಾರು ಹೇಳಿ?
ನಾವೇನ್ BDA site ಅಲ್ಲಿ ಕಟ್ಟಿಲ್ಲ, ರೆವಿನ್ಯೂ ಸೈಟ್ ಕಷ್ಟಪಟ್ಟು ಕಟ್ಟಿ ತಗೊಂಡಿದೀವಿ ನಾವು.
ಅಲ್ಲ, ನಮ್ ಕಷ್ಟ ಕೇಳೋರು ನಾವ್ ಇದ್ ಮುಗೀತು ಅಂದ್ರೆ ನಾವ್ ಬೀದಿಲೇ ನಿಲ್ಬೇಕು.
ಇದನ್ನಂತ ಯಾವ್ದೇ ಕಾರಣಕ್ಕೂ ಬಿಡಲ್ಲ ಸರ್ ನಾವು.
ಒಂದ್ ಸೆಕೆಂಡ್. ಹಾ ಸರ್ ಹೇಳಿ.
ಬಿಡೋದಿಲ್ಲ, ಬಿಡೋದಿಲ್ಲ.
ಸರ್, ಈಗ ಆಕ್ಚುಲಿ ಇವರು ಅಕ್ವಿಸಿಷನ್ ಮಾಡಿದ್ರು ಕೂಡ ಏನ್ ಮಾಡಿದ್ದಾರೆ, 2023ಯಲ್ಲಿ SR value ಕೂಡ ಕಡಿಮೆ ಮಾಡಿದ್ದಾರೆ. ಏನಂದ್ರೆ ಇನ್ ಕೇಸ್ ಆ ಪರಿಹಾರ ಮಾಡೋ ಹಣದಲ್ಲೂ ಕೂಡ ಮೋಸ ಮಾಡಬೇಕು ಜನಗಳಿಗೆ. ಆ ಪರಿಹಾರ ಬಂದ್ಬಿಟ್ಟು 2020 2021 ಅಲ್ಲಿ ಇದ್ದಿದ್ದು 3100-200 ರೂಪಾಯಿ ಇಲ್ಲಿ SR value ಇತ್ತು.
ಹೌದು, ಈಗ ಕಡಿಮೆ ಮಾಡಿದ್ದಾರೆ.
ಈಗ 2740 ರೂಪಾಯಿ SR value ಮಾಡಿದ್ದಾರೆ. ಅಂದ್ರೆ ಆ ಪರಿಹಾರದ ವಿಷಯದಲ್ಲೂ ಮೋಸ ಮಾಡಬೇಕು ಜನಗಳಿಗೆ. ಬಡವ್ರ ಬಗ್ಗರು ಎಲ್ಲ ಸತ್ತೋಗ್ಬೇಕು. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಬೆಲೆ ಇಲ್ಲ.
ಅಲ್ಲ, ಫಸ್ಟ್ ಆಫ್ ಆಲ್ ನಮ್ಗೆ ಪರಿಹಾರನೇ ಬೇಡ ಸರ್.
ಈ ಬೇರೆ ಹೊರ ರಾಜ್ಯಗಳಿಂದ ಬಂದಿರೋರು ಬದುಕಬೇಕು.
ನಮ್ಗೆ ಯಾವುದೇ ಕಾರಣಕ್ಕೂ ಪರಿಹಾರ ಬೇಡ ನಮಗೆ.
ಈ ಭಾಗದಲ್ಲಿರೋರೆಲ್ಲ ಬಂದು ತುಮಕೂರು ಡಿಸ್ಟಿಕ್ಕು, ಹಾಸನ್ ಡಿಸ್ಟಿಕ್ಕು, ಈ ಭಾಗದಲ್ಲಿ ಇರ್ತಕ್ಕಂಥ ಜನಗಳಿರೋದು. ಯಾಕಂದ್ರೆ ಈ
ಬಿಸ್ನೆಸ್ ಕಾರಿಡಾರ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಎಲ್ಲ ಔಟ್ ಆಫ್ ಸ್ಟೇಟ್ ಅವ್ರು ಬಂದು ಸೇರ್ಕೋತಾರೆ. ಇಲ್ಲಿರೋರು ಲೋಕಲ್ ಅವ್ರು ಏನ್ ಮಾಡ್ಬೇಕು ಅವಾಗ? ನಮ್ಮ ಕನ್ನಡದವ್ರು ಎಲ್ಲಿಗೆ ಹೋಗ್ಬೇಕು? ಈಗ ಮಾರತ್ತಹಳ್ಳಿ, ಎಲೆಕ್ಟ್ರಾನಿಕ್ ಸಿಟಿ ಆ ಕಡೆ ಎಲ್ಲ ಇರೋದೆಲ್ಲ ಔಟ್ ಆಫ್ ಸ್ಟೇಟ್ ಅವರೇ ಇದ್ದಾರೆ. ಯಾಕೆ ಅಲ್ಲಿ ಎಲ್ಲ ಬಿಸ್ನೆಸ್ ಕಾರಿಡಾರ್ ಅಂತ ಮಾಡಿದ್ರು, ಆ ಕಡೆ ಎಲ್ಲ ಬಂದು ಅವರೇ ತುಂಬಿಕೊಂಡಿದ್ದಾರೆ. ನಾವು ಇಲ್ಲಿ ಲೋಕಲ್ ಕನ್ನಡದವರು ಅಂತ ಯಾರು ಎಲ್ಲಿರ್ಬೇಕು? ಅವ್ರಿಗೆ ಇಲ್ಲಿ ಜಾಗ ಇರೋರ್ನೆಲ್ಲ ಒಕ್ಲಬ್ಸಿ ಕಳ್ಸಿದ್ರೆ ಎಲ್ಲಿಗೆ ಹೋಗ್ಬೇಕು ಅವರು?
ಅಂದ್ರೆ ಈಗ ಶ್ರೀಮಂತರ ವ್ಯವಹಾರಕ್ಕೆ ಬಡವರು ಸಮಾಧಿ ಆಗ್ತಾ ಇದೆ.
ಅದಕ್ಕೋಸ್ಕರ ರಾಜಕಾರಣಿಗಳು ಮತ್ತೆ ಇಲ್ಲಿರೋ ಯಾರು ಜನಪ್ರತಿನಿಧಿಗಳಿದ್ದಾರೆ ಅವ್ರು ಬಂದು ಇಲ್ಲಿ ಏನ್ ಲೋಕಲ್ ಏನ್ ಸಮಸ್ಯೆ ಇದೆ ಅದನ್ನು ಕೂತು ಕೂಲಂಕುಷವಾಗಿ ಮಾತಾಡಿ ಇದನ್ನ ಕ್ಯಾನ್ಸಲೇಷನ್, ಈ ರೋಡನ್ನ ಕ್ಯಾನ್ಸಲೇಷನ್ ಮಾಡ್ಕೊಡ್ಬೇಕು.
3 ವಾರ ಆಯ್ತು ಗಲಾಟೆ ಸ್ಟಾರ್ಟ್ ಆಗಿ 3 ವಾರ ಆಯಿತು. MLA ಸಾಹೇಬ್ರ ಮಗಳು ಮದುವೆ ಅಂತೆ. ಇಷ್ಟು ಸಮಯ ಆದರೂ ಒಂದು ದಿವಸ ಬಂದು ಏನಾಗಿದೆ ನಿಮ್ಮ ಪರಿಸ್ಥಿತಿ ಏನಂತ ಒಂದು ಮಾತು ಕೇಳಲಿಲ್ಲ. ಅದೇ ಓಟಿನ ಟೈಮಲ್ಲಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ 19 ಜನ ಸೇರ್ತಾರೆ. ಇವತ್ತು BJP ಸರ್ಕಾರಕ್ಕೆ ನಂಬಿ ನಾವು ಓಟ್ ಹಾಕಿರೋದು. ಇವತ್ತು ವಿಶ್ವನಾಥ್ ಸರ್ ಎಲ್ಲಿದ್ದಾರೆ? ಮಗಳು ಮದುವೆ ಕೇಳಿದ್ರೆ ಒಂದು 108 ಜನ ಹೋಗಿದ್ದಾರೆ ಅವ್ರ ಮನೆ ಹತ್ರಕ್ಕೆ. ಏ ಬರ್ತೀವಿ ಹೋಗಿ, ನಿಮ್ಗೇನು ಆಗಿಲ್ಲ, ನಾನು ನೋಡ್ಕೊಳ್ತೀನಿ. ಅಲ್ಲಿ ಹೇಳಿದ್ರೆ ಮನೇಲಿ ಹೆಂಡ್ರು ಮಕ್ಕಳು ಯಾರು ಮಂಗಕ್ಕೆ ನೆಮ್ಮದಿ ಇದೆಯಾ?
ನಾವು ನಿದ್ದೆನೇ ಮಾಡ್ತಾ ಇಲ್ಲ ಸರ್.
ಬಂದಾಗಿಂದ 3 ತಿಂಗಳಿಂದ ಇದನ್ನ ಯಾವಾಗ ವಿಷಯ ಗೊತ್ತಾದಾಗಿಂದ ಮನೆ ಕಟ್ತಾ ಇದೀವಿ. ಯಾರ್ಯಾರು ಸಾಲ ಕೊಟ್ಟಿದ್ದಾರೆ, ಸಾಲದಾರ ಕಟ್ಕೊಂಡು ಅರ್ಧ ನಿಲ್ಸ್ಕೊಂಡು ನಿಂತಿದ್ದೀವಿ. ಈಗ ಅದು ಮನೆ ಕಟ್ಟಂಗಿಲ್ಲ, ನಾವು ಬಿಡಂಗಿಲ್ಲ. ಯಾರ ಪರಿಸ್ಥಿತಿ?
BP ಶುಗರ್ಗಳು ಬರೋದಿಲ್ಲ, ಅಲ್ಲಿ ಸಾಲ್ಗಳು ಮಾಡೋದು, ಸಾಲ ಕಟ್ಟೋದು, ಇದ್ ಮಾಡೋದು. ಇವಾಗ ಹೋಗ್ತೈತೆ ಹೋಗ್ತೈತೆ ಅಂದ್ರೆ ಎಲ್ಲಾರು ಸಾಯ್ತಾ ಬಿದ್ದವ್ರೆ ಹೆಂಗಸ್ರು ಮಕ್ಕಳು. ಕಷ್ಟ ಬಿದ್ದು ಸಂಪಾದನೆ. ಇವಾಗ ನಾವು ಕೋಟಿ ಕೋಟಿ ಇದ್ರೆ ಅತ್ಲೆಲ್ಲ ಇರ್ತಿದ್ವಿ ಒಳ್ಳೆ ಜಾಗದಾಗೆ. ಕೂಲಿನಾಲಿ ಮಾಡಿ ಅವತ್ತು ಕೊಡೋದು ಹೆಂಗ್ ಕೊಟ್ರು? ರಿಜಿಸ್ಟರ್ ಹೆಂಗ್ ಮಾಡ್ಕೊಟ್ರು? ಅಲ್ಲ, ಕೆಲ್ಸಕ್ಕೆ ಹೋಗ್ಬೇಕು 5 ಗಂಟೆಗೆ ಎದ್ದು. ಏನ್ ಸ್ವಲ್ಪ ಸ್ವಲ್ಪ ಹೊಟ್ಟೆ ಉರಿಲ್ವಾ ಅವ್ರಿಗೆ?
ಮಾತಾಡಿ ಮಾತಾಡಿ.
ಏನಿಲ್ಲ ಸರ್, ನಮ್ಮ ಪರಿಸ್ಥಿತಿ ಅವ್ರಿಗೆ ಬಂದ್ರೆ ಅವ್ರು ಏನ್ ಮಾಡ್ತಾರೆ?
ಏನ್ ಕೆಲಸ ಮಾಡ್ತೀರಿ ಅಮ್ಮ?
ಅದು ಯಾವ್ದೋ ಕಂಪ್ನಿಗೆ ಹೋಗ್ತೀವಿ, ಫ್ಯಾಕ್ಟ್ರಿಗಳು ಕಸ ಮುಸ ಮಾಡಕ್ಕೆ, ಅದನ್ನ ಕಿತ್ಕೊಂಡು ನಾವ್ ಏನ್ ಮಾಡ್ಬೇಕು? ಅಲ್ಪ ಸ್ವಲ್ಪ ಕರುಣೆ ಬೇಡವೆ? ಅವತ್ತು ಮಾಡ್ಬೇಕಾದ್ರೆ ಎಲ್ಲಾರು ಸರಿಯಾಗಿತ್ತು. ಇವಾಗ ದುಡ್ಡು ಕಿತ್ಕೊಂಡು ಬಡವ್ರ ಬಗ್ಗರ ಸಾಯಿಸ್ತಾವಲ್ಲ, ಅವ್ರು ಏನ್ ಮಾಡ್ಬೇಕಂತ ಗೊತ್ತಾಗಲ್ವಾ ಅವ್ರಿಗೆ? ಅವ್ರಿಗೆ ಒಟ್ಟು ಅನ್ನನೇ ತರ ತಿನ್ನೋದು.
ಒಂದ್ ಸೆಕೆಂಡ್, ಲಾಸ್ಟ್ ಒಬ್ರು ಮಾತಾಡ್ತೀನಿ. ಒಂದ್ ಸೆಕೆಂಡ್, ಒಂದ್ ನಿಮಿಷ, ಲಾಸ್ಟ್ ಒಬ್ರು ಮಾತಾಡ್ತೀನಿ, ಆಮೇಲೆ ಇದ್ ಮಾಡ್ಬೋದು. ಸರ್, ಈಗ ಪರಿಹಾರ ಕೊಟ್ರೆ ನಿಮ್ದು ಏನು ಸರ್? ಈಗ ಪರಿಹಾರ ಕೊಡ್ತೀವಿ ಅಂದ್ರೆ
ನಮ್ಗೆ ಯಾವ ಪರಿಹಾರ ಬೇಡ ಸರ್, ನಮ್ ಜಾಗ ನಮ್ಗೆ ಬಿಟ್ಕೊಟ್ರೆ ಸಾಕು. ಎಲ್ಲ ಜನರು ಖುಷಿಯಾಗಿರ್ಬೇಕಾತರ ನಮ್ ಜಾಗ ಬಿಟ್ಕೊಡ್ಬೇಕಷ್ಟೇ. ಯಾರು ನಮ್ಗೇನು ಬೇಕಾಗಿಲ್ಲ, ನಮ್ ಜಾಗ ಅವ್ರಿಗೆ ಬಿಟ್ಕೊಟ್ರೆ ಅಷ್ಟೇ ಸಾಕು.
ಪರಿಹಾರ ಅಂತ ಬೇಕು ಅಂದ್ರೆ DKC ಮನೇನೆ ಬೇಕು
ಹಾ, ಅಷ್ಟೇ
ಸರ್. ಪರಿಹಾರ ಅಂತ ಬೇಕು ಅಂದ್ರೆ DKC ಅವ್ರ ಮನೆನೇ ಬೇಕು, ಇಲ್ಲ ಸಿದ್ದರಾಮಯ್ಯ ಅವ್ರ ಮನೆನೇ ಬಿಟ್ಕೊಳ್ಳಿ. ನಮ್ಗೆ ಪರಿಹಾರ ಅಂತ ಏನು ಕೊಡೋದಿದ್ರೆ ನಮ್ಗೆ
ಸರ್. ನೈಟ್ ಎಲ್ಲ ಕಣ್ಣಲ್ಲಿ ನಿದ್ದೆ ಇರಲ್ಲ ಸರ್. ನೈಟ್ ಸೆಕ್ಯೂರಿಟಿ ಕೆಲಸ ಮಾಡೋದು ನಾನು. ಕಣ್ಣಲ್ಲಿ ಒಂಚೂರು ಮುಚ್ಚಂಗಿಲ್ಲ. ಒಂದ್ ನಿಮಿಷ ಕಣ್ಣು ಮುಚ್ಚಿ ಬಂದು ಫೈನ್ ಹಾಕ್ತಾರೆ, 1000 ರೂಪಾಯಿ ಕಟ್ಟ ಇದ್ ಮಾಡ್ತಾರೆ. ಹಾ, ಎಷ್ಟು ಕಷ್ಟ ಬೀಳ್ತಾ ಇದೆ ಗೊತ್ತಾ ಸರ್? ನಾವು ನಮ್ಗೆ ಯಾವ ಪರಿಹಾರ ಬೇಕಾಗಿಲ್ಲ ಸರ್. ನಮ್ ಜಾಗ ನಮ್ಗೆ ಬಿಟ್ಕೊಡಿ, ನಮ್ ಜಾಗ ಬೇಕೇ ಬೇಕು. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಇರಿ ಇರಿ
ನಮ್ ಕಾಂಗ್ರೆಸ್ ಸರ್ಕಾರ ಅವತ್ತು ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತೀನಿ ಅನ್ಬಿಟ್ಟು ಹೆಂಗಸ್ರೆಲ್ಲಾರ್ನುವೆ ಏನ್ ಮೋಡಿ ಮಾಡ್ಬಿಟ್ರು. ಮೋಡಿ ಮಾಡ್ಬಿಟ್ಟು ಓಟ್ ಹಾಕಿಸ್ಕೊಬಿಟ್ರು. ಓಟ್ ಹಾಕಿಸ್ಕಂಡು ಗೆದ್ಬಿಟ್ರು. ಇನ್ ಲೈಫ್ ಅಲ್ಲಿ ಹೇಳ್ತೀನಿ, ಈ ಯೋಜನೆ ಕೈ ಬಿಟ್ಟು ಅವ್ರು ಬಡವ್ರ ಪರ ನಿಂತಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಅಳಿವಿನತ್ತ ಹೋಗುತ್ತೆ ಹೊರತು ಕಾಂಗ್ರೆಸ್ಗೆ ಉಳಿವಿಲ್ಲ. ಯಾರು ಕಾಂಗ್ರೆಸ್ ಸರ್ಕಾರಕ್ಕೆ ಯಾರು ಓಟ್ ಹಾಕಲ್ಲ. ಕಾಂಗ್ರೆಸ್ ಸರ್ಕಾರ ಅಳಿವೇ ಹೊರತು ಉಳಿವಿಲ್ಲ.
ಜನರ ಪರ ಅವರು ಬಡವ್ರ ಪರ ನಿಂತಿಲ್ಲ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಯಾವ್ದೇ ಕಾರಣಕ್ಕೂ ಉದ್ಧಾರ ಆಗಲ್ಲ ಸರ್. ಬರಲ್ಲ ಕಾಂಗ್ರೆಸ್ ಸರ್ಕಾರ, ನೆಕ್ಸ್ಟ್ ಬರೋದೇ ಇಲ್ಲ.
ನಮ್ಗೆ ಅವ್ರು ಕೊಡೋ ಫ್ರೀ ಬಸ್ಸು ಬೇಡ, 2000 ದುಡ್ಡು ಬೇಡ, ಅವರ ಯೋಜನೆಗಳು ಬೇಡ. ನಮ್ಗೆ ನಾವು ಸಂಪಾದನೆ ಮಾಡಿ ಕಷ್ಟಪಟ್ಟು ಸಂಪಾದನೆ ಮಾಡಿರೋದು ನಮ್ಗೆ ನಮ್ ಜಾಗ ಉಳ್ಕೊಂಡ್ರೆ ಸಾಕು. ಕಾಂಗ್ರೆಸ್ ಅವ್ರು ಯಾವ ಬಿಟ್ಟಿ ಯೋಜನೆನೂ ನಮಗ್ ಬೇಡ, ಫ್ರೀ ರೇಷನ್ ಸಹ ಬೇಡ. ನಾವು ದುಡ್ಕೊಂಡು ನಾವು ತಿಂತೀವಿ, ನಮ್ಗೆ ಅವಕಾಶ, ನಮ್ದು ದುಡ್ಕೊಂಡು ತಿನ್ನಕ್ ನಮ್ಗೆ ಅವಕಾಶ ಕೊಟ್ರೆ ಸಾಕಾಗಿದೆ. ನಮ್ ದುಡ್ಡಲ್ಲೇ ನಾವು ತಿಂತೀವಿ, ಅವ್ರು ಬಿಟ್ಟಿ ಯೋಜನೆ ಬೇಡ. ಕಾಂಗ್ರೆಸ್ ನಮ್ ಜಾಗ
ನಮ್ ಜಾಗ ನಮಗ್ ಬಿಡ್ಲಿ,
ನಮ್ ಜಾಗ ಅವ್ರು ಉಳಿಸ್ಕೊಡ್ಲಿ ಸಾಕು ಸರ್, ಅಷ್ಟೇ.
ಸರ್, ದಯವಿಟ್ಟು ನಾನು DK Shivakumar ಹತ್ರ, ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಏನು ಕೇಳ್ಕೊತೀನಿ ಅಂದ್ರೆ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಜನನು ಕೂಲಿ ಮಾಡೋಂಥವ್ರು ಹೊಟ್ಟೆ ಮೇಲೆ ಹೊಡೆದು ಈ peripheral ring road ಮಾಡಬೇಕಾಗಿರೋ ಅವಶ್ಯಕತೆ ಇದೆಯಾ ನಿಮಗೆ? ಜಾಗ ಎಲ್ಲಿದೆ? ನೈಸ್ ರೋಡ್ ಎಲ್ಲಿದೆ? ನೈಸ್ ರೋಡ್ಗೂ ಕಡಬೂರು ಕ್ರಾಸ್ಗೂ 2 ಕಿಲೋಮೀಟರ್ ಅದು. 2 ಕಿಲೋಮೀಟರ್ಗೆ ಇಷ್ಟು ಜನ ಮನೆ ಹೊಡೆದು, ಇಷ್ಟು ಜನ ಬಡವರು ಹೊಟ್ಟೆ ಹೊಡೆದು ನೀವು ಈ ರೋಡ್ ಮಾಡ್ತೀರಾ ಅಂದ್ರೆ ಏನ್ ಸಂಪಾದನೆ ಮಾಡಕ್ಕೆ? ನಿಮ್ಮ ಮನೆ ಖಜಾನೆ ತುಂಬಿಸ್ಕೊಳಕ್ ಮಾಡ್ತಾ ಇದ್ದೀರಾ? ಆ ಬಡವರು ಹೊಟ್ಟೆ ಹೊಡೆದು ನಿಮ್ಮ ಮನೆ ಖಜಾನೆ ತುಂಬಿಸ್ಕೊಳ್ಳೋದು ಯಾಕೆ ಬೇಕು? ಲೂಲು ಮಾಲ್ ಎಷ್ಟು ಕೋಟಿ ರೂಪಾಯಿ ಆಸ್ತಿ ಅದು? ಅದು ಯಾರಪ್ಪನ ಸೊತ್ತು? ಅದು ಸರ್ಕಾರಿ ಗೋಮಾಳ ಅಲ್ವಾ? ನೀವ್ ಹೆಂಗ್ ಅದನ್ನ ಕಟ್ಟಿದ್ರಿ? ಅದನ್ನೇ ಎಲ್ಲರಿಗೂ ಬಿಟ್ಕೊಡಿ ಜಾಗ, ಅದ್ರಲ್ಲಿ ಎಲ್ಲರಿಗೂ ಒಂದೊಂದು ಸ್ವಲ್ಪ ಜಾಗ ಕೊಡಿ ನೋಡೋಣ, ನಂಗೆ ಹೊಡ್ಕೊಂಡು ಹೋಗಿ ppr2 ಮಾಡಿ. ನೀವು ಯಾರು ಬೇಡ ಅಂತಾರೆ? ಇವ್ರನ್ನೆಲ್ಲ ಹೊಟ್ಟೆ ಹೊಡೆದು ಯಾಕೆ ಮಾಡ್ಬೇಕು ನೀವು? ಬಡವ್ರಿಗೆ ಅನ್ಯಾಯ ಆಗೋ ಕೆಲಸ ನೀವು ಮಾಡೋದಾದ್ರೆ ಮಾಡಕ್ಕೆ ಹೋಗ್ಬಿಡಿ ದಯವಿಟ್ಟು.
ಒಳ್ಳೆ ಒಳ್ಳೆ ಮಾತು ಹೇಳಿದ್ರಿ. ಲೂಲು ಮಾಲ್ ಬಿಟ್ಕೊಡಿ ಹಾಗಾದ್ರೆ ಅಂತ.
ಬಿಟ್ಕೊಡ್ಲಿ ಸರ್. ಲೂಲು ಮಾಲ್ ಅಲ್ಲ ಸರ್, ಇವ್ರ ಆಸ್ತಿಗಳು ಔಟ್ ಆಫ್ ಕಂಟ್ರಿಗಳಲ್ಲಿದೆ. ಇಲ್ಲಿ ಜನಗಳು ಗೊತ್ತಿಲ್ಲ, ಔಟ್ ಆಫ್ ಕಂಟ್ರಿಗಳಲ್ಲಿದೆ. ಲೂಲು ಮಾಲ್ ಒಂದೇ ಅಲ್ಲ, ನಮ್ ಜನಗಳು ಗೊತ್ತಿಲ್ಲ ಇನ್ನು. ನಾವೇನು ಕಾಂಗ್ರೆಸ್ ಕೊಟ್ವಿ ಅಂದ್ರೆ ಜನಪರ ಸರ್ಕಾರ ಇದು. ಬಿಜೆಪಿ ಅವ್ರು ಹಗರಣ ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ ತೋರ್ಸ್ಕೊಟ್ಟಾಗ ಜನಗಳು ಏನಂದ್ರು, ಪಾಪ ಬಡವ್ರ ಪ್ರಕಾರ ಇದೆ ಅಂತ ಮಾಡಿದ್ರು. ಬಡವ್ರು ಏನ್ ಮಾಡಿದ್ರು, ಇವ್ರ ಸರ್ಕಾರ ನಂಬ್ಕೊಂಡು ಒಪ್ಲೇಸ್ರು. ಇವತ್ತು ರೇಷನ್ ಕೊಟ್ರು, 5 kg ration ಕೊಡಲ್ಲ ಅಂತ ಹೇಳಿ ನಮ್ ಕಣ್ಣೋರ್ಸಕ್ಕೆ ಏನ್ ಮಾಡಿದ್ರು, ಅವ್ರಿಗೆ ಅಮೌಂಟ್ ಹಾಕಿದ್ರು ಅಕೌಂಟ್ಗೆ. ಎಷ್ಟು ಜನಕ್ಕೆ ಬಂದಿದೆ ಅಮೌಂಟ್? ಎಷ್ಟು ಜನಕ್ಕೆ ಬಂದಿದೆ ಪಾಪ? ಇವತ್ತು ನೋಡಿ, ಇವತ್ತು ಒಂದು ಮನೆ ಕಟ್ಕೋಬೇಕಾದ್ರೆ, ಒಂದ್ ನಿಮಿಷ, ಇವತ್ತು ಮನೆ ಕಟ್ಕೋಬೇಕಾದ್ರೆ ಅವರು ಗಾರೆ ಕೆಲಸ ಮಾಡಿ, ಕೂಲಿ ಕೆಲಸ ಮಾಡಿ 10 ಇಲ್ಲಿಗೆ ರೆವಿನ್ಯೂ ಸೈಟ್ ಎಷ್ಟು 1,000 ರೂಪಾಯಿ ಇಡೀ ಸಿಗುತ್ತೆ ಅಂತ ತಗೊಂಡಿದ್ದಾರೆ. ಇವ್ರು 2005-6ರಲ್ಲಿ ಇದನ್ನ ಮಾಡಿರೋದು. ಇದು ಸ್ಯಾಂಕ್ಷನ್ ಆಗಿರೋದು 2011ರಲ್ಲಿ. 10 ವರ್ಷ ಏನ್ ಮಾಡ್ತಾ ಇದ್ರು ಅವರು? ಬ್ಲಾಕ್ ಮಾಡ್ಬೋದಿತ್ತಲ್ವಾ? ರೆವಿನ್ಯೂ ಬ್ಲಾಕ್ ಮಾಡಿದ್ರೆ ಇಷ್ಟು ಜನ ಯಾಕೆ ತಗೋತೀರಿ ಸೈಟು? ಒಂದು BDA site ತಗೊಳಕ್ಕೆ ಸ್ಕ್ವೇರ್ ಫೀಟ್ 10,000 ರೂಪಾಯಿ ಆಗುತ್ತೆ, ಇಲ್ಲಿ ತಗೊಳಕ್ಕೆ 2,000 ರೂಪಾಯಿ ಆಗುತ್ತೆ. ಅವ್ರು ಏನ್ ಮಾಡ್ತಾರೆ? ಮಿಡ್ಲ್ ಕ್ಲಾಸ್ ಜನ 2,000 ರೂಪಾಯಿ ತಗೋತಾರೆ, 10,000 ರೂಪಾಯಿ ಕಟ್ಟಕ್ ಆಗದೆ ಇರೋದಕ್ಕೆ 10 ಲಕ್ಷ ರೂಪಾಯಿ ರಿಜಿಸ್ಟರ್ ಯಾಕೆ ಬ್ಲಾಕ್ ಮಾಡಿಲ್ಲ ಅವರು? ರಿಜಿಸ್ಟರ್ ಬ್ಲಾಕ್ ಮಾಡಿದ್ರು ಸರ್, ಇಷ್ಟು ಜನ ತಗೋತಿರ್ಲಿಲ್ಲ. ಇವತ್ತೇನೇ ಮಾಡ್ಕೊಂಡಿದ್ರು ಖಾಲಿ ಜಾಗ ಅಂತ ಸುಮ್ಮನೆ ಇರ್ತಿದ್ರು. ಆಮೇಲೆ ಇನ್ನೂ ಒಂದು ಏನ್ ಹೇಳ್ತಾ ಇದಾರೆ, ಲ್ಯಾಂಡ್ ಅವ್ರಿಗೆ ಅಕ್ವಿರೇಷನ್ ಮಾಡ್ಕೊಂಡ್ರೆ ಲ್ಯಾಂಡ್ ಅವ್ರಿಗೆ ದುಡ್ಡು ಕೊಡ್ತಾರಂತೆ. ಲ್ಯಾಂಡ್ ಅವ್ರ ಹತ್ರ ನಾವು ಸೈಟ್ ತೊಗೊಂಡಿರೋದು ಅಲ್ವಾ? ಲ್ಯಾಂಡ್ ಅವ್ರ ಹತ್ರ ಸೈಟ್ ತೊಗೊಂಡ್ರೆ ಸೈಟ್ ಅವ್ರು ಎಲ್ಲಿ ಹೋಗ್ಬೇಕು? ಲ್ಯಾಂಡ್ ಓನರ್ಸೇ ಗೊತ್ತಿಲ್ಲ ನಮಗೆ. ಆಕ್ಚುಲಿ ಈಗ ಏನಾಗಿದೆ ಗೊತ್ತಾ, ಲ್ಯಾಂಡ್ ಓನರ್ ಕೊಡೋದಿರ್ಲಿ, ಲ್ಯಾಂಡ್ ಓನರ್ ಪರಿಹಾರ ಕೊಟ್ರೆ ನಾವೆಲ್ಲ ಹೋಗ್ಬೇಕು? ಅದ್ರಲ್ಲಿ 24 ಸೈಟ್ ಮಾಡಿರ್ತಾರೆ.
ಇಲ್ಲಿ ಬರೋದೇ ಬೇಡ, ನಮ್ಗೆ ಏನು ಬೇಕಾಗಿಲ್ಲ ಇಲ್ಲಿ.
ಒಂದ್ ಎಕರೆಲಿ ಇರೀರಿ, ಒಂದ್ ಎಕರೆಲಿ ಇರೀರಿ ಒಂದ್ ನಿಮಿಷ, ಒಂದ್ ಎಕರೆಲಿ 24 ಸೈಟ್ ಮಾಡ್ಬೋದು.
ನಮ್ ಜಾಗ ನಮ್ಗೆ ಬಿಟ್ಕೊಟ್ಟು ಸಾಕು ಅಷ್ಟೇ, ನಮ್ಗೇನು ಬೇಕಾಗಿಲ್ಲ.
ಅದ್ರಲ್ಲಿ 24 ಸೈಟಲ್ಲೂ ಎಲ್ಲರೂ ಒಂದೊಂದು ಕೋಟಿ ಖರ್ಚು ಮಾಡಿ ಮನೆ ಕಟ್ಕೊಂಡಿರ್ತಾರೆ. ಆ 1 ಕೋಟಿ ಮನೆ ಪ್ಲಸ್ ಜಾಗದ ದುಡ್ಡು ಕೊಡ್ತಾರೆ ಇವ್ರು, ಬಿಡಿಯೋದವರು ಕೊಡಲ್ಲ. ಯಾಕೆ ಬೇಕಂತ ಪರಿಹಾರ ಇವ್ರಿಗೆ? ಇವ್ರಿಗೆ ಅಷ್ಟು ಪರಿಹಾರ ಕೂಡ ಗೌರ್ಮೆಂಟ್ ದುಡ್ಡಿದ್ಯಾ? ಆ ದುಡ್ಡು ಯಾರ ತಲೆ ಮೇಲೆ ಹೇಳ್ತಾರೆ? ನಮ್ಮ ಹತ್ರ ಟ್ಯಾಕ್ಸ್ ಕಟ್ಕೊಂಡಿದ್ದಾರೆ, ರೋಡ್ ಕರೆಂಟ್ ಕೊಟ್ಟಿದ್ದಾರೆ, ನೀರ್ ಕೊಟ್ಟಿದ್ದಾರೆ, ಓಡಾಡಕ್ಕೆ ರಸ್ತೆ ಇದೆ, ಚರಂಡಿ ಮಾಡತ್ತೆ. ಪಂಚಾಯತಿ ಅವ್ರು ಯಾಕೆ ಬರ್ತಾರೆ? ಈಗ ಆಲ್ರೆಡಿ ಪಂಚಾಯತಿ ಅವ್ರು ಇರೀರಿ, ಪಂಚಾಯತಿ ಅವ್ರು ಏನ್ ಮಾಡ್ತಾ ಇದಾರೆ ಈಗ? ಕಸ ಎತ್ತುತ್ತೀವಿ ಅಂತ 100-100 ರೂಪಾಯಿಗೆ ಎಲ್ಲರೂ ಮನೆ ಹತ್ರ ಇಸ್ಕೊಬೇಕು ಅಂತ ಆಟೋ ಬಿಟ್ಟಿದ್ದಾರೆ. ಮತ್ತೆ ಇಷ್ಟೆಲ್ಲ ಇದ್ದಾಗ ಇದನ್ನ ಹೆಂಗ್ ಮಾಡ್ತಾರೆ?
ನಗರಸಭೆ ಅಲ್ಲ, 20 ವರ್ಷದಿಂದ ಈ ಕೆಲಸ ಮಾಡಿದ್ರು, ಇವತ್ತು ಯಾಕೆ ಮಾಡ್ತಾ ಇದಾರೆ?
20 ವರ್ಷದಿಂದ ಏನ್ ಮಾಡ್ತಾ ಇದ್ರು ಅವರು? ಏನ್ ಮಾಡ್ತಾ ಇದ್ರು ಮಣ್ ತಿಂತಾ ಇದ್ರು ಅವರು.
ಇವತ್ತು ಯಾಕೆ ಮಾಡ್ತಾ ಇದಾರೆ ಸರ್? ಜನಗಳು ತಲೆ ಹೊಡೆದು ದುಡ್ಡು ಸಂಪಾದನೆ ಮಾಡೋಂಥ ಸರ್ಕಾರ ನಮಗೆ ಬೇಡ ಸರ್. ಇದಕ್ಕೆ ನಮ್ಮ MLAಗಳು ಯಾರಿದ್ದಾರೆ ನಮಗೆ ಬಂದು ಸಹಕಾರ ಮಾಡಬೇಕು. ಅವ್ರು ಏನ್ ಮಾಡ್ತಾ ಇದಾರೆ? ನಮ್ಗೆ ಇಷ್ಟು ದಿವಸ ಈ ತರ ಆಗಿದ್ರು, ಇಷ್ಟು ಜನಕ್ಕೆ ನೋಟಿಸ್ ಇಶ್ಯೂ ಆಗಿದ್ರು MLAಗಳು ಯಾಕೆ ಬರ್ತಾ ಇಲ್ಲ?
ಯಾರಿಗೂ ಗೊತ್ತೇ ಇಲ್ಲ.
ಅವ್ರು ಬರ್ಬೇಕು. ನಾವು ಓಟ್ ಕೇಳ್ಬೇಕಾದ್ರೆ ನಮ್ಮ ಮನೆ ಬಾಗ್ಲು ಬರ್ತಾರೆ. ಇವತ್ತು ನಾವು ರೋಡಲ್ಲಿ ಬೀದಿಲಿ ಬಿದ್ಬೇಕಾದ್ರೆ ನಮ್ಮ ಹತ್ರ ಯಾಕೆ ಬರ್ತಾ ಇಲ್ಲ ಅವರು? ಆಯ್ತಾ ನೋಡಿ, ಎಷ್ಟು ಜನ ಹೆಂಗ್ ಹೆಂಗಿದ್ದಾರೆ ನೋಡಿ, ಎಲ್ಲರೂ ಪ್ರತಿಯೊಬ್ರು ನೋಡಿ.
ನಾವು ಕೃಷಿ ಮಾಡ್ಕೊಂಡು ಕೂಲಿನಲ್ಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ದೀವಿ. ನಮಗೆ ಯಾವುದೇ ರೀತಿ ನಮಗೆ ತೊಂದರೆ ಕೊಡಬೇಡಿ, ದಯವಿಟ್ಟು ಸರ್ಕಾರ ಕೈ ಮುಗಿದು ಕೇಳ್ಕೊಳ್ಳೋದು ಇಷ್ಟೇ. ನಮ್ಮ ಇಲ್ಲಿ ಜನನ ಬದುಕಕ್ಕೆ ಬಿಡಿ, ನಮ್ಮನ್ನ ಜನನ ಬದುಕಕ್ಕೆ ಬಿಟ್ಬಿಟ್ಟು ನೆಮ್ಮದಿಗಿರಕ್ಕೆ ಬಿಡಿ ನಮ್ಮನ್ನ.
ಹೌದು,
ನಿಮ್ಗೆ ಕೈ ಮುಗಿದು ಕೇಳ್ಕೊತೀನಿ, ಯಾವುದೇ ಕಾರಣಕ್ಕೂ ಇಲ್ಲಿ ಜನಕ್ಕೆ ತೊಂದರೆ ಕೊಡಬೇಡಿ ಸ್ವಾಮಿ.
ಓಕೆ, ಇದು ಕೊನೆಯದಾಗಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು.
ಇಲ್ಲಿರೋದೆಲ್ಲ.
ದಾಸನಪುರ ಹೋಬಳಿ ಬೆಂಗಳೂರಿಂದ ಅಬ್ಬಬ್ಬ ಅಂದ್ರೆ ಸಿಟಿಯಿಂದ ಒಂದು 10ರಿಂದ 15 ಕಿಲೋಮೀಟರ್ ದೂರ ಆಗ್ಬೋದು. ಹೆಚ್ಚು ಕಡಿಮೆ ನಾನು ಗ್ರಾಮಗಳನ್ನು ಮೆನ್ಷನ್ ಮಾಡ್ತಾ ಹೋಗ್ತೀನಿ. ಇಲ್ಲಿ KG Lakkenahalli, Gangodanahalli, Lakshmipura, Dombrahalli, Vaddarahalli, Kadrenahalli, Harokyatanahalli, Siddana Hosahalli ಈ ಭಾಗದ ಜನರಿಗೆ ನೋಟಿಸ್ ಬರ್ತಾ ಇದೆ. ಹೆಚ್ಚು ಕಡಿಮೆ ಒಂದು 40,000 ಮನೆ ಧ್ವಂಸ ಆಗತ್ತೆ peripheral ring road ಬಂತು ಅಂತಾದರೆ. ಅದು ರೋಡ್ ಅಲ್ಲ ಬಿಡಿ, ಬಿಸ್ನೆಸ್ ಕಾರಿಡಾರ್. ಇಲ್ಲೊಬ್ರು ಬಹಳ ಚೆನ್ನಾಗಿ ಒಂದು ಮಾತನ್ನು ಹೇಳ್ತಾ ಇದ್ರು, ಯಾವ್ದಾವ್ದೋ ರಾಜ್ಯದವ್ರು ಬಂದು ಇಲ್ಲಿ ನೆಲೆಸೋದಿಕ್ಕೆ ಸ್ಥಳೀಯರನ್ನ ಸಮಾಧಿ ಮಾಡ್ತಿದ್ದಾರೆ ಅನ್ನುವಂತ ಒಂದು ಮಾತನ್ನು ಹೇಳ್ತಾ ಇದ್ರು. ಈ ಭಾಗದ ಜನ ಒದ್ದಾಡ್ತಾರೆ. 40,000 ಮನೆ ಅಂದ್ರೆ ಒಂದೊಂದು ಮನೆಯಲ್ಲಿ 4 ಜನ ಇದ್ರೆ ಯೋಚನೆ ಮಾಡಿ ಎಷ್ಟು ಜನ ಬೀದಿಗೆ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಡುತ್ತೆ ಅಂತ ಹೇಳಿ. ಈಗಲಾದ್ರೂ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗತ್ತೆ, ಈ ಕುರಿತಾಗಿ ಗಂಭೀರವಾಗಿ ಯೋಚನೆ ಮಾಡ್ಬೇಕಾಗತ್ತೆ. ಬಹುದೊಡ್ಡ ಅನ್ಯಾಯ. 2005ರಲ್ಲಿ ನೋಟಿಫಿಕೇಶನ್ ಆಗಿದ್ದು, ಆಮೇಲೆ ಯಾವುದನ್ನು ಕೂಡ ರಿಜಿಸ್ಟ್ರೇಷನ್ ಬ್ಲಾಕ್ ಮಾಡಿಲ್ಲ, ಜನಕ್ಕೂ ಕೂಡ ಮಾಹಿತಿಯನ್ನು ತಿಳಿಸಿಲ್ಲ, ಏನೂ ಇಲ್ಲ. ಅದಾದ ಬಳಿಕ ಸೈಟ್ಗಳಿಗೆ ಅಪ್ರೂವಲ್ ಅನ್ನ ಕೊಟ್ಟಿದ್ದಾರೆ. ಇವ್ರಿಗೆ ಸರ್ಕಾರದಿಂದ ಏನೇ ವ್ಯವಸ್ಥೆ ಮಾಡ್ಕೊಡ್ಬೇಕು, ಕರೆಂಟು, ನೀರು ಎಲ್ಲವನ್ನೂ ಮಾಡ್ಕೊಟ್ಟಿದ್ದಾರೆ. ಈಗ ಹೆಚ್ಚು ಕಡಿಮೆ ಒಂದು ವಾರದಿಂದ ನೋಟಿಸ್ ಬರ್ತಾ ಇದೆ, ನೀವು ಮನೆ ಖಾಲಿ ಮಾಡ್ಬೇಕು, ಇಲ್ಲ ಅಂದ್ರೆ ಧ್ವಂಸ ಮಾಡ್ತೀವಿ, ನಾವು ರೋಡ್ ಮಾಡ್ಬೇಕು ಅಂತ ಹೇಳಿ. ಹೀಗಾದ್ರೆ ಜನ ಏನು ಮಾಡ್ಬೇಕು ಹೇಳಿ? ಜನ ಬಾಯಿ ಬಡ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಇಲ್ಲಿ ಯಾರು ರಸ್ತೆ ಆಗ್ಬಾರ್ದು, ಅಭಿವೃದ್ಧಿ ಆಗ್ಬಾರ್ದು ಅಂತ ಹೇಳ್ತಾ ಇಲ್ಲ. ಬಟ್ ಹಿರಿಯರು ಯಾವಾಗ್ಲೂ ಒಂದು ಮಾತನ್ನ ಹೇಳ್ತಾರೆ, ಅಭಿವೃದ್ಧಿ ಅಂದರೆ ಇನ್ನೊಬ್ಬರಿಗೆ ಮಾರಕ ಆಗಬಾರ್ದು, ಅಭಿವೃದ್ಧಿ ಅಂದರೆ ಇನ್ನೊಬ್ಬರ ಸಮಾಧಿ ಆಗಬಾರ್ದು, ಅಭಿವೃದ್ಧಿ ಅಂದರೆ ಪ್ರತಿಯೊಬ್ಬರ ಅಭಿವೃದ್ಧಿಯ ರೀತಿಯಲ್ಲಿ ಇರಬೇಕು ಅಂತ ಹೇಳಿ. ಆದ್ರೆ ಇಲ್ಲಿ ಹೇಗಾಗ್ಬಿಟ್ಟಿದೆ ಅಭಿವೃದ್ಧಿ ಅಂದ್ರೆ ಯಾರ್ದೋ ಮಾಫಿಯಾಗೆ, ಯಾರೋ ಬಿಸ್ನೆಸ್ ಮಾಡ್ಬೇಕು, ಯಾರೋ ಚೆನ್ನಾಗಿರ್ಬೇಕು, ಇನ್ನೇನೋ ಬ್ರ್ಯಾಂಡ್ ಬೆಂಗಳೂರು ಇನ್ನೊಂದೇನೋ ಮಾಡ್ಬೇಕು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಕೃಷಿಕರು, ಕೂಲಿ ಕಾರ್ಮಿಕರು, ಪ್ರತಿದಿನ ಕೆಲಸ ಮಾಡುವಂತ ಶ್ರಮಿಕರು, ಬಡವರು ಅವರ ಎದೆ ಮೇಲೆ ಕಾಲಿಡುವಂತ ಕೆಲಸವನ್ನ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇವ್ರ ಹೋರಾಟ ಇಲ್ಲಿ ನಿಲ್ಲೋದಿಲ್ಲ, ಹೋರಾಟ ಮುಂದುವರಿಯುತ್ತೆ. ನಮ್ಮ ವಿಡಿಯೋ ಕೂಡ ಸರಣಿ ಆರಂಭ, ಇಲ್ಲಿಂದ ನಮ್ಮ ವಿಡಿಯೋ ಕೂಡ ಮುಂದುವರಿಯುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಧನ್ಯವಾದ.